GFGC college Haliyal. ನಾವು 25 ದಿನದಿಂದ ಅತಿಥಿ ಉಪನ್ಯಾಸಕರು ನಮ್ಮ ಕಾಲೇಜಿಗೆ ಕ್ಲಾಸಿಗೆ ತಗೋತಾ ಇಲ್ಲ. ಅದಕ್ಕಾಗಿ ನಮ್ಮ ಜೂನಿಯರ್ಸು ಮತ್ತು ನಾವು ಸೀನಿಯರ್ಸ್ ನಮಗೆಲ್ಲ ಕ್ಲಾಸಿಂದ ಅಭಾವ ಭಾಳ ಆಗ್ತಾ ಇದೆ. ನಮ್ದು ಇಂಟರ್ನಲ್ ಎಕ್ಸಾಮ್ ಮತ್ತು ಸೆಮ್ ಎಕ್ಸಾಮ್ ಹತ್ತಿರ ಬರ್ತಾ ಇದೆ. ಅದಕ್ಕಾಗಿ ನಾವು ಹಲವಾರು ಸಲ ಪ್ರಿನ್ಸಿಪಲಿಗೆ ಮನವಿ ಕೊಟ್ಟಿವಿ, ಅದೇನು ಬಗೆಹರಿಲಿಲ್ಲ. ಅದಕ್ಕಾಗಿ ಇವತ್ತು ನಾವು ಧರಣಿ ಕುಂತಿದ್ವಿ ರೋಡ್ನಲ್ಲಿ. ನಮ್ಮ ಧರಣಿ ಇದು ಸಲುವಾಗಿ ತಹಸೀಲ್ದಾರ್ ಸಾಹೇಬರು ಮತ್ತು PSI ಸಾಹೇಬರು ನಮ್ದು ಇಲ್ಲೇ ಬಂದು ಮನವಿ ತೊಗೊಂಡು ಹೋಗಿದ್ದಾರೆ. ಸ್ವಲ್ಪ ದಿನದಲ್ಲಿ ಬಗೆಹರಿಸಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನಾಗ್ತದೆ ನೋಡ್ಬೇಕು ಮುಂದೆ.
ತರಗತಿಗಳಿಗೆ ತೊಂದರೆಯಾಗುತ್ತಿರುವುದರಿಂದ ಅತಿಥಿ ಶಿಕ್ಷಕರು ಬರದೇ ಇರದ ಕಾರಣ ಎಲ್ಲ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಧರಣಿ ಕುಂತು ತರಗತಿಗಳನ್ನು ತಿರಸ್ಕರಿಸಿ ಧರಣಿ ಮಾಡಿದ್ದೇವೆ. ಅದನ್ನು ರಾಜ್ಯ ಸರ್ಕಾರ ಹಾಗೂ ಮಾನ್ಯ ಹಳಿಯಾಳದ MLAಗಳಾದಂಥ RV Deshpande sir ಅವರು ಅತಿ ಬೇಗನೆ ಈ ಪರಿಹಾರ ನೀಡಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇನೆ.
ಹಳ್ಯಾಳ ರವರು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ ನನಗೆ. ಆ ಮನವಿಯ ಸಾರಾಂಶ ಏನಂದ್ರೆ, ಅತಿಥಿ ಉಪನ್ಯಾಸಕರು ಕಾಲೇಜಿಗೆ ಬರದೆ ಇರುವುದರಿಂದ ನಮಗೆ ತರಗತಿಗಳಿಗೆ ತೊಂದರೆ ಉಂಟಾಗುತ್ತದೆ. ಅದಕ್ಕಾಗಿ ತಾವು ಪರ್ಯಾಯ ವ್ಯವಸ್ಥೆ ಮಾಡಿ ಅಥವಾ ಅತಿಥಿ ಶಿಕ್ಷಕರ ಮನವೊಲಿಸಿ ಆದರೂ ಕೂಡ ನೀವು ನಮ್ಗೆ ಸ್ಕೂಲ್ ನಡ್ಸೋಕೆ ಅವಕಾಶ ಕೊಡಿ ಅಂತೇಳಿ ಒಂದು ಮನವಿ ಪತ್ರ ಕೊಟ್ಟಿದ್ದೀರಿ. ಆ ಮನವಿ ಪತ್ರನ ಸ್ವೀಕರಿಸ್ತೀನಿ. ಮತ್ತು ಈಗಾಗಲೇ ಸರ್ಕಾರವು ಕೂಡ ಅತಿಥಿ ಉಪನ್ಯಾಸಕರ ಸಮಸ್ಯೆ ಏನಿದೆ ಅನ್ನೋ ಬಗ್ಗೆ ಈಗಾಗಲೇ ಚರ್ಚೆ ಆಗಿದೆ, ಅದು ವಿಧಾನಸೌಧದಲ್ಲಿ ಚರ್ಚೆ ಆಗಿದೆ. ಆದಷ್ಟು ಶೀಘ್ರದಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿ ಮಾನ್ಯ ಸಚಿವರು ಕೂಡ ಹೇಳಿದ್ದಾರೆ. ಸೊ ಅವ್ರ ಪ್ರಾಬ್ಲಮ್ ಇನ್ನೊಂದು ವೀಕ್ ಅಥವಾ ಒಂದು 2-3 ಡೇಸಲ್ಲಿ ಅದನ್ನು ಕಂಪ್ಲೀಟ್ ಆಗುತ್ತೆ, ಸಾಲ್ವ್ ಮಾಡ್ತಾರೆ ಸರ್ಕಾರ. ಅಲ್ಲಿ ತನಕ ಅತಿಥಿ ಉಪನ್ಯಾಸಕರದ್ದು ಸಮಸ್ಯೆ ಇರುವುದೇ. ಸೊ ಈಗ ಡಿಸೆಂಬರ್ ಬಂದಿದೆ, ಈಗ ಇನ್ನೊಂದು 2-3 ತಿಂಗಳಾದ ತಕ್ಷಣ ನಿಮ್ಮದು ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ I think, ಹೌದಲ್ರಿ 11 ಹಾಂ, ಸೊ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಗೆ ತೊಂದರೆ ಆಗುತ್ತೆ. ನಾವೆಲ್ಲ ಸ್ಟೂಡೆಂಟಿಂದ ನಾವಾಯಿತು ಪಿ ಅಂತ ಬಂದಿದ್ದೀವಿ. ಸೊ ಶಿಕ್ಷಕರ್ಲಿಕ್ಕಂದ್ರೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ನಮಗೂ ಅರ್ಥ ಆಗುತ್ತೆ. ಸೊ ನಿಮ್ಮ ಮನವಿಯನ್ನು ತೊಗೊಳ್ತೀನಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದನ್ನು ಕಳಿಸ್ಕೊಡ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಡೈರೆಕ್ಟಾಗಿ ನಾವು ಮಾನ್ಯ ಸಚಿವರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೊಡೋಕೆ ಇದನ್ನು ವ್ಯವಸ್ಥೆ ಮಾಡ್ತೀವಿ. ನೀವು ಈಗಾಗಲೇ ಶಾಂತ ರೀತಿಯಿಂದ ಬಂದು ಕೂತಿದ್ದೀರಿ ಇಲ್ಲಿ. Actually Supreme Court High Court directions ಪ್ರಕಾರ ರೋಡಲ್ಲಿ ನೀವು ಬಂದ್ ಮಾಡಬಾರ್ದಂತಿದೆ. ಅದು ನಮ್ಮ ಮಕ್ಕಳಲ್ಲ, ಪರವಾಗಿಲ್ಲ, ನಾವು ಅದನ್ನು ಸಹಿಸ್ಕೊಳ್ತೀವಿ. ಸೊ that's why ನೀವೆಲ್ಲ ಬಂದು ಕೂತಿದ್ದೀರಿ, ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದ್ರಿ. ನಿಮ್ಮ ಪ್ರತಿಭಟನಾ ಸ್ಥಳಕ್ಕೆ ನಾನೇ ಖುದ್ದಾಗಿ ಬಂದು ನಿಮ್ಮ ಮನವಿನ ಸ್ವೀಕರಿಸಿದ್ದೀನಿ. ಸೊ ದಯವಿಟ್ಟು ತಾವೆಲ್ಲ ಕ್ಲಾಸ್ ರೂಮಲ್ಲಿ ಹೋಗ್ರಿ. ನಿಮ್ಮ ಮನವಿಗಳನ್ನು ನಾವು ಸರ್ಕಾರ.